Johnny Johnny yes papa. ಹ್ಞೂ, ಶಾಲೆಗೆ ಹೋದ್ ಈ ಕಡೆ.
ಎಲ್ಲರಿಗೂ ಶುಭ ಮುಂಜಾನೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕಂತಂದು ಕುಂತ್ಕೊಂಡಿದ್ದೆ, ತಲೆ ಮಸಾಜ್ ಮಾಡ್ಕೊಂಡಿದ್ದೆ ಎಣ್ಣೆ ಹಚ್ಚಿ ಚೆನ್ನಾಗಿ. ಯಾಕೆಂದರೆ ತುಂಬಾ ತಲೆ ನೋವಾಗ್ಬಿಟ್ಟಿತ್ತು, ಮುಟ್ಟಿದರೆ ಸಾಕು ನೋವಾಗ್ತಾಯಿತ್ತು ಅದು. ಅದಕ್ಕೆ ನಾನು ಹಚ್ಕೊಂಡು ಕುಂತ್ಕೊಂಡಿದ್ದೆ. ಈಗ ಸ್ವಲ್ಪ ಕೆಲಸ ಏನಿಲ್ಲ ಅಂತಂದು ನಾನು ಈಗ ಕುರ್ತಾಗೆ ಇಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ ನೋಡಿರಿ.
A A
ಯಾಕೆಂದರೆ ಅದು ಸೈಡಲ್ಲಿ ಬಿಡು ಬಿಟ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ನಾನು ಹೊಲಿಗೆ ಹಾಕಿದೆ.
mummy
ಎಷ್ಟು ಚೆನ್ನಾಗಿ ಬಂದಿತ್ತು ಅಲ್ವಾ, ಬಂದಿದೆ ಅಲ್ವಾ. ಇಷ್ಟ ಆದರೆ ಕಮೆಂಟ್ ಮಾಡಿ. ಒಂದು ಸೈಡಲ್ಲಿ ತುಂಬಾ ಕೆಟ್ಟದಾಗಿ ಬಂತು, ಇರಲಿ ಪರವಾಗಿಲ್ಲ, ಇನ್ನೊಂದು ಸಲ ಹಾಕಿದರೆ ಆಯ್ತು ಅಂತಂದು ಸುಮ್ಮನೆ ಆದೆ. ನನ್ನ ಮಗಳಿಗೆ ನೇಲ್ಸ್ ಕಟ್ ಮಾಡಿದೆ. ಜಾನಿ ಜಾನಿ ಎಸ್ ಪಪ್ಪ ಹೇಳಿದ್ಲು, ಅವಳು ಯಾವ ಥರ ಹೇಳಿದ್ಲು ಅಂತಂದು ನೀವು ವೀಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಫನ್ನಾಗಿದೆ ವೀಡಿಯೋ, ಯಾರೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಬ್ಯಾಕ್ಗ್ರೌಂಡಲ್ಲಿ ಕೂಡ ವಾಯ್ಸ್ ಕೊಡ್ತಾ ಇದ್ದಾಳೆ ಇವಳು, ನೋಡ್ಕೊಂಡು ಬನ್ನಿ ವೀಡಿಯೋನ.
ಹ್ಞೂ, ಶಾಲೆಗೆ ಹೋದ್.
ಬಾಬೇಕ ಬಾಲ
ನಿಮ್ಮ ಅಂಗನವಾಡಿಯಾಗ ಇರ್ತಾವ ಬಾಲ್, ತಗೊಂಡು ಆಡೋದು ಬಿಟ್ಟು.
ಬಲಬೇಕ ಬಲನ್ನ.
ಬಲೂನಾ?
ಹ್ಮ್
ಪೈಸೆ ಇಲ್ಲಮ್ಮ ನಂತಾಕ. ಇಲ್ಲ, ಪೈಸೆ ಇಲ್ಲ ಅಂತಾಕ. ನೋಡಿ ಎಷ್ಟೆಷ್ಟು ಉದ್ದ ಕಟ್ ಮಾಡ್ತಂದ್ರೂ ಕಟ್ ಮಾಡ್ಸ್ಯಾನಲ್ಲ ನೀನು. ಹಾಂ, ಈ ಕಡೆ
ಇಕ್ಕ ಬಾರಮ್ಮ.
ಏ ದೊಡ್ಡ ಬಂದವ ನೋಡಗ. ಹ್ಞೂ, ಈ ಕಡೆ ಒಳಗೆ ಕುಂತ್ಕ ನಂಗೆ ಆವಾಗ ಒಂದು ತಾ ಇಲ್ಲಿ ಕೈತಾ ಕೈತಾ
ಇದೆ ಇದೆ
ಇದಾ ಇಲ್ಲಿ ಇಲ್ಲ ಐತಲ್ಲ, ಇದನ್ನ ಕಟ್ ಮಾಡಂತ.
ಇದು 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 ಕೊತ್ತ ಮರ, ಇದು ಕೊತ್ತ ಮರ.
ಹಾಂ, ಅದನ್ನ ಕಟ್ ಮಾಡ್ಬೇಕಾ?
ಹ್ಮ್ ಇದು ಇದು ಬಕ್ಕತ್ತ ಮರ.
ಕಟ್ ಮಾಡ್ತಾ. ಹ್ಞೂ, ಕಟ್ ಮಾಡ್ತಾ, ಒಂದೊಂದು ಕಟ್ ಮಾಡ್ತಾ, ಎಲ್ಲ ಮಕ್ಳು ಎಲ್ಲ ಒಂದೊಂದು ಕಟ್ ಮಾಡ್ಬೇಕು. ನೀ ಗುಡ್ ಗರ್ಲ್ ಹೌದಾ ಅಲ್ಲಿ ಹೇಳ? ಗುಡ್ ಗರ್ಲಾ? ಹಾಂ,
ಇದು ಹಾಕಮ್ಮ.
ಕಸ ಹೊಡಿತ ನಾಳೆ ಆಮೇಲೆ ನೀಟಾಗಿ ಕಸ ಹೊಡ್ಕಂದ ಅದ್ರಾಗ ಹಾಕ್ನ. ನೀನು ಸುಮ್ಮನೆ ಕುಂತ್ಕೋಬೇಕು, ಶಾಣೆ ಗುಂಡ ಆಗ್ಬೇಕು. ಈ ಗುಡ್ ಗರ್ಲ್ ಹೌದಲ್ಲ? ಕಟ್ ಮಾಡ್ತಾರೆ ಇಲ್ಲಿ ನೋಡು, ನೋಡ್ರಿ ಈ ಉಗುರು ಎಷ್ಟೋ ಕೊಂದ್ಬಿಟ್ಟಾಳ ನೋಡು. ಮತ್ತೆ ಕಟ್ ಮಾಡ್ಸ್ಯಾನ ಕೊಲ್ಲೆ ಅಂತ ತಾಂಬ ತಾ.
ನಿಂಗೆ ಬಾಲ್ ಕೊಡಿಸ್ತೀನಿ ಸುಮ್ಮನೆ. ಹ್ಞೂ ನೋಡಿ, ಛೀ ಗಲೀಜು. ಆಯ್ತಿರೋ, ಇದು ಒಂದು ಇನ್ನೊಂದು ಎರಡು ಬಳ್ಳ ಅದಾವ ಅಷ್ಟೆ. ಹಂಗೆ ಮಾಡಬಾರ್ದು ಗುಂಡಮ್ಮ.
ಬಾಯ್ ಬಾಯ್
ಹ್ಞೂ ತ ಎತ್ತುಗೊಂಡು ಮಾಮ ಬಂದಿಲ್ಲ.
ಮಾಮಿ ಮಂದ
ಇಲ್ಲ.
ಅಬ್ಬಮ್ಮ.
ಹಬ್ಬ ಕೆಲ್ಸಕ್ಕೆ ಹೋಗ್ಯಾನ. ಹ್ಞೂ ತಾಯಿ.
ಇಲ್ಲ ಮಾದ, ಇಲ್ಲ ಮಾದ,
ಯಾಕ ಈ ಕಡೆ ಕೈ ನೋಡು, ಚಿ ಗಲೀಜು
ಸಾಕು. ಚಂದ ಆಗ್ತದ.
ನೋಡಗ, ಕಟ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಉಗುರು ಕಟ್ ಮಾಡಿದ್ನಿಲ್ಲ, ಹಿಂಗತನೆ ಕಟ್ ಮಾಡ್ಕೋಬೇಕು. ನಿನ್ಗೆ ಬಲೂನ್ ಕೊಡಿಸ್ತೀನಿ ಕೊಡು, ಬಲೂನ್ ಕೊಡಿಸ್ತೀನಿ ಕೊಡಿಸ್ತೀನಿ ಸುಮ್ಮನೆ. ಬಲೂನ್ ಬೇಕಾ ಬೇಡ ನಿನ್ಗೆ? ಅಂಗನವಾಡ್ಯಾಗ ಇರ್ತಾವ ಬಲೂನ ನಿಮ್ಮ ಸ್ಕೂಲಾಗ. ಒನ್ ಟು ತ್ರೀ ಹೇಳಮ್ಮ. ಒನ್ ಟು ತ್ರೀ ಹೇಳಂಗ. One Johnny Johnny yes papa ಹೇಳು. ಜಾನಿ ಜಾನಿ ಎಸ್ ಪಪ್ಪ ಹೇಳ. ಜಾನಿ ಜಾನಿ ಎಸ್ ಪಪ್ಪ ಹೇಳ, ಹೇಳಮ್ಮ. ಹ್ಞೂ, ಉಗುರು ಕಟ್ಟಾಗೈತೆ ಮತ್ತೆ. ಹೇಳ, ಜಾನಿ ಜಾನಿ ಎಸ್ ಪಪ್ಪ ಹೇಳ. ಬಲೂನ್ ಕೊಡಿಸ್ತೀನಿ ಹೇಳ. ಜಾನಿ ಜಾನಿ ಎಸ್ ಪಪ್ಪ ಹೇಳ. Johnny Johnny yes papa. Johnny Johnny yes papa. Eating sugar no papa. Telling lies no papa. Open your mouth.
ಆ ಆ.
ಅಯ್ಯ ಸುಬ್ಬಿ, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು. Johnny Johnny yes papa, eating sugar no papa, telling lies no papa, open your mouth. Good girl. ಆದ್ರ ವಾಯ್ಸ್ ಕಮ್ಮಿ ಮಾಡಬೇಕು. ಹೆಂಗೆ ಹೇಳ? ಜಾನಿ ಜಾನಿ, ತಡಿ ತಡಿ ತಡಿ, ಹಬ್ಬ ಅಲ್ಲ ಕತ್ತೆ ಅಂತದ. ಇದೊಂದು ಕಟ್ ಮಾಡ್ತೀಂತ, ಇದೊಂದು ಕಟ್ ಮಾಡ್ತೀಂತ,
ಇದು ಬಾಯಿ ಬಾಳ ಕತ್ತೆ ಮಾಡನ್ನ.
ಇದೊಂದು ಕಟ್ ಮಾಡ್ತೀನಿ. Twinkle twinkle little star,
Twinkle twinkle ಅಸ್ಸ ಪ ಪ ಹ ಹ ಹ.
ಅಷ್ಟೇ ಪಾಪ ಅಲ್ಲ. Twinkle twinkle little star,
Twinkle twinkle papa,
how I wonder what you are.
ಅವು ಬದೇ ದಾದಾ.
Up up like in the sky. ಅದಾ ಸಾಕು, ಕಸ ಬೈತ್ನದ ಉಗುರತ್ತಾವ.
ಅಮ್ಮ
ಹ್ಞೂ
ಬಾಕರ
ಹೋಗ್ತೀಯಾ ಶಾಲೆಗೆ?
ಬಾಕರಮ್ಮ.